ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Update alert Kannada YouTube channel. ಎಲ್ಲ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 23 ಮತ್ತು 24ನೇ ಕಂತು ₹4000 ಹಣದ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಹಾಗೆ ಯಾವ ದಿನಾಂಕದಂದು ಈ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ, ರಿಯಲ್ ಆಗಿರುವಂತಹ ನಿಖರವಾದಂತಹ ಅಪ್ಡೇಟ್ ಅನ್ನು ತಿಳಿಸಿಕೊಡ್ತೇವೆ. ಹಾಗೆ ಮೊದಲಿಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರಲಿದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟಪಡಿಸುತ್ತೇವೆ. ಹಾಗಾಗಿ ವೀಕ್ಷಕರ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನಮಸ್ಕಾರ ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡಬೇಡಿ. ನೋಡಿ, ಇತ್ತೀಚೆಗೆ ವಿಶೇಷವಾದಂತಹ ಅಪ್ಡೇಟ್ ನೀವು ಪಡ್ಕೊಳ್ತಾ ಇದ್ದೀರಾ, ಅದು ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣಕ್ಕೆ. ನೋಡಿ, ಎಷ್ಟೋ ಜನರು ಕಾಮೆಂಟ್ ಮಾಡ್ತಾ ಇದ್ದಾರೆ, ನೋಡಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಇದ್ರ ಬಗ್ಗೆ ಒಂದು ನಿಖರವಾದಂತಹ ಅಪ್ಡೇಟ್ ಅನ್ನು ಕೊಡ್ತಾನೆ. ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲನೆಯದಾಗಿ ಇತ್ತೀಚೆಗೆ ಹಲವು ಯೂಟ್ಯೂಬ್ ವಿಡಿಯೋಸ್ಗಳು ಮತ್ತು ಫೇಸ್ಬುಕ್ ಪೇಜ್ಗಳಲ್ಲಿ ಅಥವಾ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಏನಂದ್ರೆ ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಬಂತು, 22ನೇ ಕಂತಿನ ಹಣ ಬಂತು, 25ನೇ ಕಂತಿನ ಹಣ ಬಂತು ಅಂತ. ವೀಕ್ಷಕರೇ ನೋಡಿ, ಇಲ್ಲಿ ಇದಷ್ಟೇ ಅಲ್ಲದೆ 10,000 ಬಂತು, 8,000 ಬಂತು, 4,000 ಬಂತು ಅಂತ ಹೇಳಲಾಗುತ್ತಿದೆ. ನೋಡಿ, ದಯವಿಟ್ಟು ಹೇಳ್ತಾ ಇದ್ದಾನೆ, ಇದನ್ನ ನಂಬೇಡಿ. ಯಾಕಂದ್ರೆ ಸರ್ಕಾರದ ಮೂಲಗಳಿಂದ ಬಂದ ಮಾಹಿತಿಯ ಪ್ರಕಾರ ಈ ಸುದ್ದಿ ಸಂಪೂರ್ಣವಾಗಿ ತಪ್ಪಾಗಿರುತ್ತೆ. ಯಾವುದೇ ಅಧಿಕೃತ ಪ್ರಕಟಣೆಗಳಲ್ಲಿ ಅಥವಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೇಳಿಕೆಯ ಪ್ರಕಾರ ಈ ಒಂದು ಅಪ್ಡೇಟ್ಗಳಿಲ್ಲ. ನೋಡಿ, ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅನ್ನು ನಾನು ನಿಮಗೆ ತಗೊಂಡು ಬಂದಿದ್ದೇನೆ. ಅದೇನಂತ ಹೇಳ್ಕೊಡ್ತಾನೆ ಬನ್ನಿ ವೀಕ್ಷಕರೇ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿಗೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಂದ್ರೆ ತಪ್ಪದೆ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಯಾರಿನ್ನೂ ಕೂಡ ನಮ್ಮ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದ್ರೆ ವೀಕ್ಷಕರೇ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ 23ನೇ ಕಂತಿನ ಹಣ ₹2,000 ಹಣ ಜಮೆ ಆಗುತ್ತೆ ಹಾಗೂ 24ನೇ ಕಂತಿನ ಹಣ ₹2,000 ಹಣ ಬರುತ್ತೆ. ಆದರೆ ಈ ಎರಡನ್ನೂ ಏಕಕಾಲ ಜಮೆ ಮಾಡುವ ಸಾಧ್ಯತೆ ಇದೆ, ಆದರೆ ಅದು ಒಟ್ಟಿಗೆ ಬರೋದಿಲ್ಲ. ಅಂದ್ರೆ ಇವಾಗ ನಿಮ್ಗೆ ಒಂದು ಮೆಸೇಜ್ ಬರುತ್ತೆ, your account has been credited 4,000, 6,000. So ಈ ರೀತಿ ನಿಮಗೆ ಇರೋದಿಲ್ಲ. ಏನಂದ್ರೆ ಮೊದಲಿಗೆ ನಿಮಗೆ ಒಂದು ಮೆಸೇಜ್ ಬರುತ್ತೆ 2,000 ಅಂತ, ಮತ್ತೆ ನಿಮಗೆ ಮೆಸೇಜ್ ಬರುತ್ತೆ 2,000 ಅಂತ. ಇಲ್ಲಿ ಟೋಟಲ್ ಆಗಿ ₹4,000 ಹಣ ಬರುತ್ತೆ. ಯಾಕಂತಂದ್ರೆ ಹಿಂದಿನ ತಿಂಗಳಿನ ಕಂತು ಈ ತಿಂಗಳಿನ ಕಂತು ಎರಡೂ ಸೇರ್ಬಿಟ್ಟು ₹4,000 ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ಇಲ್ಲಿ 23ನೇ ಕಂತು ಜಮೆ ಆಗುವಂತಹ ಅಪ್ಡೇಟ್ ಅನ್ನ ನಾನು ನಿಮಗೆ ತಂದಿದ್ದೇನೆ. ನೋಡಿ, ಇದು ನಿಜವಾದ ಅಪ್ಡೇಟ್ ಆಗಿರುತ್ತೆ. 23ನೇ ಕಂತಿನ ಹಣ ಜಮೆ ಆಗುವ ಪ್ರಕ್ರಿಯೆ ಇಲ್ಲಿ ಇದೇ ತಿಂಗಳ ಒಳಗೆ ನಡೆಯುವ ಸಾಧ್ಯತೆ ಇದೆ. ಇದಕ್ಕೂ ಸಂಬಂಧಿಸಿದಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೆಲವು ದಿನಗಳ ಹಿಂದೆ ಹೇಳಿಕೆ ನೀಡಿದ್ದಾರೆ. ವೀಕ್ಷಕರೇ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಅವರು ಹೇಳಿಕೆ ಏನಂದ್ರೆ 23ನೇ ಕಂತು ಹಣವನ್ನು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಲ್ಲಿ ಶೀಘ್ರದಲ್ಲಿ ವರ್ಗಾಯಿಸುತ್ತೇವೆ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಇಲ್ಲಿ ಹಿಂದಿನ ತಿಂಗಳು ಅದೇ ತಿಂಗಳು ಹಾಕ್ತೇವೆ ಅಂತ ಅವ್ರು ಹೇಳಿದ್ರು. ಆದ್ರೆ ಅದೇ ತಿಂಗಳು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರದೇ ಇರುವಂತಹ ಕಾರಣ ಈ ತಿಂಗಳು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಬರುತ್ತೆ, ಯಾಕಂದ್ರೆ ಶೀಘ್ರದಲ್ಲಿ ಜಮೆ ಆಗುತ್ತೆ ಅಂತ. ಇಲ್ಲಿ ಸರ್ಕಾರ ಈಗಾಗಲೇ ಡಿಬಿಟಿ ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ವ್ಯವಸ್ಥೆಯ ತಾಂತ್ರಿಕ ಸಿದ್ಧತೆಗಳನ್ನ ಪೂರ್ಣಗೊಳಿಸುತ್ತಿದೆ. ಹೀಗಾಗಿ ಈ ತಿಂಗಳ ಎರಡನೆಯ ವಾರ, ಹೌದು ವೀಕ್ಷಕರೇ, ಈ ತಿಂಗಳು ಏನಿದೆಲ್ಲ, ಈ ತಿಂಗಳು ಎರಡನೆಯ ವಾರದಂದು ಇಲ್ಲಿ 23ನೇ ಕಂತಿನ ₹2,000 ಹಣ ಫಲಾನುಭವಿಗಳ ಖಾತೆಗೆ ಜಮೆ ಆಗುವ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ನಿಮ್ಗೆ ಇದ್ರ ಜೊತೆ ಒಂದು ಪ್ರೊಸೆಸ್ ಪ್ರಗತಿಯಲ್ಲಿ ಇದೆ. ಹೌದು ವೀಕ್ಷಕರೇ, 23ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಲು ಎಲ್ಲಾ ಜಿಲ್ಲೆಗಳ ಡೇಟಾ ಪರಿಶೀಲನೆ ಮತ್ತು ಬ್ಯಾಂಕ್ ಖಾತೆಗಳ ದೃಢೀಕರಣ ಮತ್ತು ತಾಂತ್ರಿಕ ಚೌಕಟ್ಟು ಸಿದ್ಧವಾಗ್ತಾ ಇದೆ. ಸದ್ಯಕ್ಕೆ DBT, direct benefit transfer ಪ್ರಕ್ರಿಯೆ ಆರಂಭದ ಹಂತದಲ್ಲಿದೆ. ಈ ಹಂತದಲ್ಲಿ ಇಲಾಖೆಯು ಎಲ್ಲ ಇಲಾಖೆಯ ಫಲಾನುಭವಿಗಳ ಬ್ಯಾಂಕ್ ವಿವರಗಳನ್ನ ಇಲ್ಲಿ ಮರು ಪರಿಶೀಲನೆ ಮಾಡುತ್ತಿದೆ. ಅಂದ್ರೆ ಹಣ ತಪ್ಪು ಖಾತೆಗೆ ಹೋಗದಂತೆ ಮುಂಜಾಗ್ರತಾ ಕ್ರಮ ಪಾಲಿಸುತ್ತಿದೆ. ಆದ್ದರಿಂದ ಕೆಲವೊಂದು ದಿನಗಳು ವಿಳಂಬವಾಗಬಹುದು. ಆದರೆ ಜಮೆ ಪ್ರಕ್ರಿಯೆ ಖಂಡಿತವಾಗಿಯೂ ಕೂಡ ನಡೀತಾ ಇದೆ. ಕೆಲವರು ಹೇಳ್ತಾ ಇದ್ದಾರೆ, ಮೊದಲಿಗೆ 10 ಜಿಲ್ಲೆಯಲ್ಲಿ ಹಣ ಬಿಡುಗಡೆ ಆಗಿದೆ ಅಥವಾ ಮೊದಲು ಕೆಲವು ಜಿಲ್ಲೆಯ ಫಲಾನುಭವಿಗಳಿಗೆ ಮಾತ್ರ ಹಣ ಬಂದಿದೆ ಅಂತ. ನೋಡಿ, ಆದ್ರೆ ಪಕ್ಕಾ ಮಾಹಿತಿ ಇಲ್ಲಿದೆ. ಸರ್ಕಾರದ ಮೂಲಗಳ ಪ್ರಕಾರ ಈ ಬಾರಿ ಯಾವುದೇ ಜಿಲ್ಲಾವಾರು ಬಿಡುಗಡೆ ಇರಲ್ಲ. ಹಣ ಬಿಡುಗಡೆಯಾದ ರಾಜ್ಯದಲ್ಲಿ ಎಲ್ಲ 1.20 ಕೋಟಿ ಹೆಚ್ಚು ಫಲಾನುಭವಿಗಳ ಖಾತೆಗಳಿಗೆ ಇಲ್ಲಿ ಹಂತ ಹಂತವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಹಾಕಲಾಗುತ್ತೆ. ಅಂದ್ರೆ ಡಿಬಿಟಿ ಮುಖಾಂತರ ಜಮೆ ಆಗುವ ಪ್ರಕ್ರಿಯೆ ಕ್ರಮಬದ್ಧವಾಗಿರುವುದರಿಂದ ಕೆಲವರ ಖಾತೆಗೆ ಮೊದಲಿಗೆ ಬಂದು ಕೆಲವರ ಖಾತೆಗಳಿಗೆ 1-2 ದಿನ ತಡವಾಗುವಂತಹ ಸಾಧ್ಯತೆ ಇದೆ. ಇದು ಸಾಮಾನ್ಯ ವಿಷಯವಾಗಿರುತ್ತೆ. ನೋಡಿ, ನಾವು ನಿಮಗೆ ಇದೇ ರೀತಿ ಒರಿಜಿನಲ್ ಅಪ್ಡೇಟ್ ಅನ್ನ ಮಾತ್ರ ಕೊಡ್ತೇವೆ. ವೀಕ್ಷಕರೇ, ಸದ್ಯಕ್ಕೆ ಯಾರಿಗೂ 23ನೇ ಕಂತಿನ ಹಣ ಜಮೆ ಆಗಿಲ್ಲ ಎಂಬುದರ ಸರ್ಕಾರ ಸ್ಪಷ್ಟಪಡಿಸಿದೆ. ಹೀಗಾಗಿ ನಿಮ್ಮ ಖಾತೆಗೆ ಹಣ ಬಾರದಿದ್ದರೆ ಆತಂಕ ಪಡಬೇಡಿ. ಡಿಬಿಟಿ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತಿದ್ದಂತೆ ಎಲ್ಲ ಅರ್ಹ ಮಹಿಳೆಯರ ಖಾತೆಗಳಿಗೆ ₹2000 ಹಣ ನೇರವಾಗಿ ಬರುತ್ತದೆ. ಅದರ ಜೊತೆಗೆ ಯಾರು ಅರ್ಹರಾಗಿದ್ದಾರೋ ಅವರು ಸೇವಾ ಸಿಂಧು ಪೋರ್ಟಲ್ ಅಥವಾ ಡಿಬಿಟಿ ಸ್ಟೇಟಸ್ ಚೆಕ್ ಮಾಡಿ ನಿಮ್ಮ ಒಂದು ಸ್ಥಿತಿಯನ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಒಂದು ಫಲಾನುಭವಿಗಳಿಗೆ ಅಥವಾ ಸಾರ್ವಜನಿಕರಿಗೆ ಒಂದು ಎಚ್ಚರಿಕೆಯನ್ನ ಕೊಡಲಾಗಿದೆ. ಏನಂದ್ರೆ, ಈ ಸಮಯದಲ್ಲಿ ನಕಲಿ ವೆಬ್ಸೈಟ್ಗಳು ಅಥವಾ ನಿಮಗೆ ಕೆಲವೊಂದಿಷ್ಟು ಮೆಸೇಜ್ಗಳು ಬರಬಹುದು, ಅಲ್ಲಿ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿ ಅಂತ. ನೋಡಿ, ನಿಮ್ಮ ಹಣ ಬಾಕಿ ಇದೆ, ಈ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳಬಹುದಾಗಿರುತ್ತೆ. ನೋಡಿ, ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಹೇಳಿ ಅವರಿಗೆ ಎಚ್ಚೆತ್ತುಕೊಳ್ಳಿ. ಯಾಕಂದ್ರೆ ಯಾವುದೇ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಡಿ. ನಿಮಗೆ ಯಾವುದೇ ರೀತಿ ಸರ್ಕಾರ ಆ ರೀತಿ ಒಂದು ಮಾಹಿತಿಯನ್ನ ಕೊಡೋದಿಲ್ಲ. ನಮ್ಮ ವಾಟ್ಸ್ಆಪ್ ಚಾನಲ್ ಅನ್ನ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ, ಕೆಳಗಡೆ ಲಿಂಕ್ ಅನ್ನ ಕೊಟ್ಟಿರ್ತಾನೆ. ನೋಡಿ, ಈ ರೀತಿಯ ಲಿಂಕ್ಗಳು ಅಥವಾ OTP ಅನ್ನ ಯಾರಿಗೂ ಶೇರ್ ಮಾಡಬೇಡಿ. ನಿಮ್ಮ ಒಂದು ಬ್ಯಾಂಕ್ ವಿವರವನ್ನು ಕೂಡ ನೀವು ಯಾರೊಂದಿಗೂ ಕೂಡ ಹಂಚ್ಕೊಳ್ಬೇಡಿ ವೀಕ್ಷಕರೇ. ಸರ್ಕಾರದ ಅಧಿಕೃತ ವೆಬ್ಸೈಟ್ ಮಾತ್ರ ನೀವು ನಂಬಿ. ಹಾಗೆ ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅಲ್ಲ, ₹4000 ಹಣ ಬರುತ್ತೆ. ಅದು ಇವತ್ತೇ ಬರುತ್ತೆ ಅಂತಲ್ಲ, ಈ ತಿಂಗಳ ಒಳಗಾಗಿ ಜಮೆ ಆಗುವಂತಹ ಒಂದು ಸಾಧ್ಯತೆ ಇದೆ. ಮತ್ತು 23ನೇ ಕಂತಿನ ₹2000 ಹಣ ಅದು ನವೆಂಬರ್ ತಿಂಗಳಿನಲ್ಲಿ ಜಮೆ ಆಗುತ್ತೆ. ಮತ್ತು ಡಿಬಿಟಿ ಪ್ರಕ್ರಿಯೆ ಆರಂಭದ ಹಂತದಲ್ಲಿದೆ. ಯಾರಿಗೂ ಈ ಹಣ ಬರದೇ ಇದ್ರೆ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಹೀಗಾಗಿ ನಿಜವಾದ ಮಾಹಿತಿಯನ್ನ ಮಾತ್ರ ನಂಬಿ, ಸುಳ್ಳು ಸುದ್ದಿಯನ್ನ ನಂಬಬೇಡಿ, ದೂರವಿರಿ. ನೋಡಿ, ನಿಮ್ಮ ಮಾಹಿತಿಗೆ ನಿಮಗೆ ತಕ್ಕಂತಹ ಮಾಹಿತಿಯನ್ನು ನಾವು ಕೊಡ್ತೇವೆ. ಉಪಯುಕ್ತವಾಗಿತ್ತು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Update alert kannada ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಆಗಿ. ಮತ್ತು ಇಂತಹ ಸರ್ಕಾರದ ನಿಖರ ಹಾಗೂ ನೀವೇನ ಅಪ್ಡೇಟ್ಗಳಿಗೋಸ್ಕರ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.